ಬಾಂಗ್ಲಾದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನ ಅತಿ ಕಠೋರವಾಗಿರತಕ್ಕಂತಹ ಶಬ್ದಗಳಿಂದ ಖಂಡಿಸ್ತೇವೆ. ಹಿಂದೂಗಳ ಮೇಲೆ ಅಮಾನುಷವಾಗಿರತಕ್ಕಂತಹ, ನಿರ್ಲಜ್ಜವಾಗಿರತಕ್ಕಂತಹ ಸಂವೇದನೆಗಳು ಬಾಂಗ್ಲಾದಲ್ಲಿ ನಡೀತಾ ಇದ್ದಾವೆ. ಇದನ್ನ ಪ್ರಸ್ತುತ ಅಧಿಕಾರಕ್ಕೆ ಬಂದಿರುವಂತಹ ನೊಬೆಲ್ ಪುರಸ್ಕೃತ ಯೂನುಸ್ ಅವರ ಸರ್ಕಾರ ತಡೆ ಹಿಡಿಯಬೇಕು ಅಂತ ಆಗ್ರಹ ಮಾಡ್ತೇವೆ. ಹೋರಾಟ ಇದ್ದದ್ದು ಮೀಸಲಾತಿಯ ವಿಚಾರದಲ್ಲಿ. ಮೀಸಲಾತಿಯ ವಿಚಾರದಲ್ಲಿದ್ದ ಹೋರಾಟ ಒಂದು ದಂಗೆಯಾಗಿ ಪರಿಣಾಮ ಹೊಂದಿ ಅಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದೂಗಳ ಮೇಲೆ ದೌರ್ಜನ್ಯವನ್ನ ನಡೆಸ್ತಾ ಇರುವುದು, ಅತ್ಯಾಚಾರವನ್ನ ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನ ಮಾಡಿ ಕೊಲೆಯನ್ನ ಮಾಡ್ತಾ ಇರುವಂತಹ ದಾಷ್ಟ್ರೀಯತನದ ರಾಜಕಾರಣ ಬಾಂಗ್ಲಾದಲ್ಲಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಮಗೆ ತುಂಬಾ ನೋವಾಗ್ತದೆ. ಚಾತುರ್ಮಾಸ್ಯ ವ್ರತದ ಸಂದರ್ಭದಲ್ಲಿದ್ದೇವೆ. ನಮ್ಮ ಆರಾಧ್ಯ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಅಂತಹ ದುಷ್ಟರಿಗೆ, ದುರುಳರಿಗೆ, ಜಿಹಾದಿ ಮನಸ್ಥಿತಿ ಉಳ್ಳ ನೀಚರಿಗೆ ಸುಬುದ್ಧಿಯನ್ನು ಕರುಣಿಸುವಂತ ಭಗವಂತನಲ್ಲಿ ಪ್ರಾರ್ಥಿಸ್ತೇವೆ. ತಕ್ಷಣವಾಗಿ ಭಾರತ ಸರ್ಕಾರವನ್ನು ಆಗ್ರಹ ಮಾಡ್ತೇವೆ. ಅಲ್ಲಿರುವಂತಹ ನಿರಾಶ್ರಿತರಾಗಿರತಕ್ಕಂತಹ ಹಿಂದೂಗಳಿಗೆ ಪುನರ್ವಸತಿಯನ್ನ ಕಲ್ಪಿಸುವುದರ ಜೊತೆಗೆ ಯಾವುದೇ ಕಾರಣಕ್ಕೆ ಹಿಂದೂಗಳ ಮೇಲೆ ದಬ್ಬಾಳಿಕೆ ನಡೆಯದಂತೆ ತಾವುಗಳು ವಿಶ್ವಸಂಸ್ಥೆಯ ಮೇಲೆ ಒತ್ತಡ ಹೇರಬೇಕು. ಆ ಮೂಲಕವಾಗಿ ವಿಶ್ವಸಂಸ್ಥೆ ಬಾಂಗ್ಲಾದ ಈ ದಂಗೆಯ ಮಧ್ಯಕ್ಕೆ ಪ್ರವೇಶ ಆಗಬೇಕು. ಆ ಮೂಲಕವಾಗಿ ಹಿಂದೂಗಳ ಮೇಲೆ ಅಮಾನುಷವಾಗಿರತಕ್ಕಂತಹ, ನಿರ್ಲಜ್ಜೆ ರೀತಿಯಲ್ಲಿ ನಡೆಯುವಂತಹ ದಬ್ಬಾಳಿಕೆಗಳನ್ನು ವಿಶ್ವಸಂಸ್ಥೆ ಮಧ್ಯಪ್ರದೇ ಪ್ರವೇಶಿಸಿ ನಿಲ್ಲಿಸಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹ ಮಾಡ್ತೇವೆ. ತಕ್ಷಣವಾಗಿ ಈ ದಂಗೆ ನಿಲ್ಲಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ.